ಇಲ್ಲಿ ಸವಾಸ ಮಾಡಿ RMC ಮಧು ಅವರು ಬುದ್ಧ ಅವರು ಸರ್.
ಮಂಡ್ಯ ಜಿಲ್ಲೆ ಜನತೆ, ಮಳವಳ್ಳಿ ತಾಲೂಕಿನ ಸಮಸ್ತ ಜನತೆ ಹಾಗೂ ದಡದಪುರ ಗ್ರಾಮಸ್ಥರ ಸಮಸ್ತ ಗ್ರಾಮಸ್ಥರ ಪರವಾಗಿ ಬಿಗ್ ಬಾಸ್ 12ರ ವಿನ್ನರ್ ಗಿಲ್ಲಿ ಅವರ ಗಿಲ್ಲಿಯ ಗೆಲುವಿನ ಪ್ರಮುಖ ರೂವಾರಿಯಾದಂತ ನಮ್ಮ RMC ಮಧು ಅವರನ್ನು ಇಂದು ನಾವು ಭೇಟಿಯಾಗಿ ನಮ್ಮ ತಾಲೂಕು ಹಾಗೂ ದಡದಪುರ ಗ್ರಾಮಸ್ಥ ಮಂಡ್ಯ ಜಿಲ್ಲೆ ಸಮಸ್ತ ಜನತೆ ಪರವಾಗಿ ಇವತ್ತು ನಾವು ಅವರಿಗೆ ಒಂದು ಕಿರು ಕಾಣಿಕೆಯನ್ನು ನೀಡುವುದರ ಮೂಲಕ ಅವರ ಒಂದು ಗೆಲುವಿಗೆ ಜಾಸ್ತಿ ಶ್ರಮವಹಿಸಿದಂತ ಮಧು ಅವರನ್ನು ಇವತ್ತು ನಾವು ನಮ್ಮ ಸ್ನೇಹಿತರ ಜೊತೆಗೂಡಿ ಇಂದು ಸನ್ಮಾನಿಸಿದ್ದೇವೆ.
ಗ್ರಾಮದ ಹುಡುಗ, ನಮ್ಮ ಪಂಚಾಯತಿ ವ್ಯಾಪ್ತಿಯವರು, ನಮ್ಮ ತಾಲೂಕ್ನವನು, ನಮ್ಮ ಜಿಲ್ಲೆಯವನು. ಆದ ಕಾರಣ ಏನ್ ಮಾಡ್ತಾ ಇದ್ದ, ಆಮೇಲೆ ಅವನ ಹಿಂದೆ ಅವ್ನು ನೋಡಿದ್ದ ಶೋಗಳೆಲ್ಲ ಬಹಳ ಚೆನ್ನಾಗಿ ಮಾಡ್ತಿದ್ದ. ಓ, ಬಹಳ ಒಳ್ಳೆ ಹುಡುಗ, ಇವನು ನೋಡಮಂತ ನೋಡಿದ ಗೊತ್ತಾಗಿ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ RMC ಮಧು ಅನ್ನೋರು ರಾಮನಗರದವರು.
ಇವರಿಂದ ನಿಮ್ಗೆ ಜಾಸ್ತಿ ಪರಿಚಯ ಆಗ್ಬಿಟ್ಟದೆ.
ಇವ್ರು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಅಪ್ಪ ಇದು ನಾನು ನೀರು ಕುಡ್ದಿರೋರು ರಾಮನಗರ ಅವರ 10 ವರ್ಷ ನಾನು ಇಲ್ಲಿ ವಾಸ ಇದ್ದವನು. ಅಬ್ಬಬ್ಬ, ನಾ ಈ ಗಟ್ಟಿತನ ಬರ್ಬೇಕು ಅಂದ್ರೆ ಆ ನೀರು ಕುಡ್ದಿದ್ರು ಮಾತ್ರ. ಅದಕ್ಕೆ ನಾನು ಅವ್ರು ಫಾಲೋ ಮಾಡಿದೆ. ಅವ್ರು ಏನ್ ಮಾಡ್ತೀರ, ಅವ್ರ ಅಪ್ಡೇಟು, ಅವ್ನಿಗೆ ಏನಾದ ಸ್ವಲ್ಪ ಇನ್ನೇ ನೋವಾದಾಗ ಅವ್ನು ಹೆಂಗ ಅವ್ರು ಫಾಲೋ ಮಾಡಿ ಧೈರ್ಯ ಕೊಟ್ಕ ಹೋಯ್ತಿರು ಎಲ್ಲನ. ಫಸ್ಟ್ ವಾರದಿಂದ ಲಾಸ್ಟ್ ವಾರ ಕಂಟ ಗೆದ್ದ ಮೇಲೂ ಕೂಡ ಒಂದ ಕರ್ಕ ಬಂದು ನಮ್ ಗ್ರಾಮಕ್ಕೆ ನೋಡಪ್ಪ, ನಿಮ್ ಊರು ಹುಡುಗನ ನಿಮ್ಗೆ ಕೊಟ್ಟಿದ್ದೀವಿ, ಒಳ್ಳೇದಾಗದೆ, ಆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಇವರು ನಾವು ಒಂದೇ ಸತಿ ಮಾಡಿ ಒಂದ್ ಫೋಟೋ ತೆಗಿಸ್ಕೊಂಡು ಅವತ್ತೇ ಬಂದ್ಬಿಡ್ತು ನಮ್ಗೆ. ಫಸ್ಟ್ ಯಾರು ಹೆಂಗಾರ ಇರ್ಲಿ, ಯಾರು ಸೆಲೆಬ್ರಿಟಿ ಯಾರ ಇರ್ಲಿ, ಯಾರೇ ಇರ್ಲಿ, ಅವರೆಲ್ಲ ಬೇಡ, ಫಸ್ಟ್ ಹೋಗಿ ನಮ್ಮ RMC ಮಧು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು ಅಂತ ಅವತ್ತೇ ನಮ್ಮ ಮನ್ಸಲ್ಲಿ ಬತ್ತು. ಆದ್ರೂ ಒಂದ್ ವಾರ ಲೇಟ್ ಆಯ್ತು. ಸಮಯ ಇರ್ಲಿ ಮಧು ಅವರೇ, ನೀವು ಮಾಡಿರೋ ಕೆಲ್ಸಕ್ಕೆ
ನಿಮ್ಮ ಆಶೀರ್ವಾದ ಅದು. ನೀವು ಇಲ್ಲಿ ಗಂಟ
ದಯವಿಟ್ಟು ನಮ್ಮ ಒಂದು ಕಿರು ಕಾಣಿಕೆಯನ್ನು ಸೇವಿಸೋದಕ್ಕೆ, ಈ ಗಿಲ್ಲಿಯನ್ನು ಗೆಲ್ಸೋದಕ್ಕೆ ಆ ಭಗವಂತ ನಿಮ್ಗೆ ಇನ್ನು ಮುಂದಿನ ಹೆಚ್ಚು ಶಕ್ತಿ ಕೊಟ್ಟು ಆಯುಸಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಸಾರ್ವಜನಿಕರ ಪ್ರಕಾರ ಕೇಳ್ಕೊತಾ ಇದ್ದೀವಿ.
Thanks, ನಿಮ್ಮ ಆಶೀರ್ವಾದ ಹಿಂಗೆ ಇರ್ಲಿ ಅಣ್ಣ.
ನಮ್ಮೂರ್ ಹುಡ್ಗ, ನಮ್ಮೂರ್ ಹುಡ್ಗ, ನಮ್ಮೂರ್ ಹುಡ್ಗ ಅಂತಿದ್ರೆ ಅವರು ಗಿಲ್ಲಿಯವರು ಬರೀ ಮಳವಳ್ಳಿಗೆ ಅಷ್ಟೇ ಅಲ್ಲ ಸೀಮಿತ, ಈಗ ಇಡೀ ದೇಶಕ್ಕೆ ಹಾಗೂ ಹೊರ ರಾಷ್ಟ್ರಕ್ಕೂ ಅವ್ರ ಹೆಸರು ತುಂಬಾ ವಿಖ್ಯಾತಿ ಆಗ್ತಾ ಇದೆ. ಅವರು ಕೂಡ ಹಾಗೆ ನಮ್ಮ RMC ಮಧುವಣ್ಣವ್ರು ಕೂಡ ನಮ್ಮ ದೇಶ, ರಾಜ್ಯ ಹಾಗೂ ಹೊರ ರಾಷ್ಟ್ರದಲ್ಲಿ ಅವ್ರ ಹೆಸರು ಈಗ ಕೇಳಿ ಬರ್ತಾ ಇದೆ ಅಂದ್ರೆ ನಿಜವಾಗ್ಲೂ ನನ್ಗಂತೂ ತುಂಬಾ ಖುಷಿ ಆಗುತ್ತೆ. ಅವರು ಒಂದು ಫಾಸ್ಟ್ ಫುಡ್ ಇಟ್ಕೊಂಡು, ನನಗೂ ಗೊತ್ತು, ನಾನು ಒಂದು ಹೋಟ್ಲು ಮಾಡ್ತಾ ಇದ್ದೀನಿ, ಅಲ್ಲಿ ಎಷ್ಟು ಶ್ರಮ ಬೀಳ್ಬೇಕು, ಎಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು, ಅಲ್ಲಿ ಎಷ್ಟು ಕಷ್ಟ ಇದೆ, ಏನಿಲ್ಲ ಅಂದ್ರೂ ಒಂದ್ 5 ನಿಮಿಷ ಲೇಟ್ ಆದ್ರೂ ಏನೇನೆಲ್ಲ ಆಗುತ್ತೆ ನನಗೆ ಪ್ರತಿಯೊಂದು ಗೊತ್ತು. ಅಷ್ಟೆಲ್ಲ ಕಷ್ಟ ಇಟ್ಕೊಂಡು ಅವರು ಫಾಸ್ಟ್ ಫುಡ್ ನಡ್ಸ್ಕೊಂಡು ಗಿಲ್ಲಿಗೆ ಅಷ್ಟೊಂದು ಸಪೋರ್ಟ್ ಮಾಡ್ಕೊಂಡು ಎಲ್ಲ ಅಷ್ಟು ನಾನು ನೋಡಿ ತುಂಬಾ ಖುಷಿ ಆಯ್ತು ಮಧುವಣ್ಣ.
Thank you brother.
ಜೊತೆಗೆ ನಾವು ಸತ್ಯವಾಗ್ಲೂ ಹೇಳ್ತೀನಿ, ನಮ್ಮ ಮಂಜಣ್ಣ ಹೇಳಿದ್ರು ಆಗ್ಲೇ, ಸೀಸನ್ 12 ಸೀಸನ್ ಅಲ್ಲೂ ನಾವು ಒಂದು ಸೀಸನ್ ನೋಡಿಲ್ಲ ಅಣ್ಣ, ಯಾವ್ದು ಸೀಸನ್ ನೋಡಿಲ್ಲ.
ಇಲ್ಲ. ಹ್ಮ್
ಫಸ್ಟ್ ಸೀಸನ್ ಗಿಲ್ಲಿ ನೋಡಿದ್ದು.
ಹ್ಮ್
ಈ ಸೀಸನ್ 12 ಫಸ್ಟ್ ಸೀಸನ್ ನಾವೆಲ್ಲರೂ ನೋಡಿರೋದು ಹೇಳ್ಕೋಬೇಕು ಅಂದ್ರೆ. ಅದ್ರ ಜೊತೆಗೆ ನಮ್ಮ RMC ಮಧು ಅಣ್ಣ ಮಾಡಿದ್ದು ಏನು, ಅವ್ರಿಗೆ ಸಪೋರ್ಟ್ ಮಾಡ್ತಾ ಬಂದ್ರು ಡೇ 1 ಇಂದ. ಅದ್ರಿಂದ ನಮ್ಮೂರ್ ಹುಡುಗನ್ನ ಈ ರಾಮನಗರ ಹುಡುಗರು ಎಲ್ಲ ಸಪೋರ್ಟ್ ಮಾಡ್ತಾ ಇದಾರೆ ಅನ್ಬಿಟ್ಟು ನಮ್ಗೆ ಇನ್ನೂ ತುಂಬಾ ಖುಷಿ ಆಯ್ತು. ಅಲ್ಲಿಂದ ನಮ್ಗೆಲ್ಲ ಪ್ರೇರೇಪಣೆ ಸಿಕ್ತು. ನಮ್ಮೂರ್ ಹುಡುಗನ ನಾವು ಬೇರೆ ತಾಲೂಕು ಅಥವಾ ರಾಜ್ಯ ಜಿಲ್ಲೆಯವರು ಪ್ರತಿಬಿಂಬಿಸ್ತವ್ರೆ, ಇನ್ನು ನಮ್ಮೂರ್ ಹುಡುಗನ ನಾವು ಸಪೋರ್ಟ್ ಮಾಡದೇ ಇದ್ರೆ ಹೇಗೆ ಅನ್ಬಿಟ್ಟು ಅಲ್ಲಿಂದ ನಮ್ಮೆಲ್ಲಾರ್ದು ಜರ್ನಿ ಶುರು ಆಯ್ತು. ನಮ್ಮೂರ್ ಹುಡುಗಂಗೆ ಏನ್ ಸಪೋರ್ಟ್ ಮಾಡ್ಬೇಕು, ಎಲ್ ಮಾಡ್ಬೇಕು, ಯಾಕ್ ಮಾಡ್ಬೇಕು ಅಂತ ಅಲ್ಲಿಂದ ಶುರು ಆಗಿದ್ದು ಇವತ್ತು ಗಿಲ್ಲಿ ಗೆಲ್ಲ ತನಕ ಬಂದೈತೆ. ಅದಕ್ಕೆ ಪ್ರಮುಖರಾಗಿ ಮೊದಲನೇ ಹೆಜ್ಜೆ ಇಟ್ಟವರು ನಮ್ಮ RMC ಮಧುವಣ್ಣ. ಇದಕ್ಕೆ ನಾನು ನಿಜವಾಗ್ಲೂ ಕೃತಜ್ಞತೆ ಹೇಳ್ತೀನಿ. ಅವರ ಪಟ್ಟಂತ ಶ್ರಮ ಹಾಗೂ ಅವರು ಹೇಳ್ದಾಗೆ, ಎಲ್ರು ಹೇಳ್ದಾಗೆ ಅವ್ರು ಬರ್ತಾ ಇದ್ದಿದ್ದ ಕಮೆಂಟ್ನೆಲ್ಲಾನು ಎದುರಿಸಿ ಎಲ್ಲಾರ್ನೂ ಫೇಸ್ ಮಾಡಿ ಇಲ್ಲಿ ತನಕ ತಗೊಬಂದು ಗಿಲ್ಲಿ ಅನ್ನೋರ್ನ ಗೆಲ್ಸಿದ್ಕೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಣ್ಣ.
Thank you brother.
ಹೀಗೆ ಮುಂದೆ ನಮ್ಮ RMC ಮಧು ಅಣ್ಣ ಅವರು ಬೆಳೀಲಿ, ಸಾಧ್ಯ ಆದ್ರೆ ಬಿಗ್ ಬಾಸ್ 13ರಲ್ಲಿ ಇವರು ಬರ್ಲಿ ಅಂತ ನಾನ್ ಕೇಳ್ಕೊತೀನಿ.
ಮಾತಾಡಿ.
ಹಾಗೆ ಅವ್ರಿಗೆ ಸಪೋರ್ಟ್ ಮಾಡ್ದಂತ ಅವರ ಅತ್ತೆ ಆಗಿರ್ಬೋದು, ಅವ್ರ ಮಿಸಸ್ ಆಗಿರ್ಬೋದು, ಪ್ರತಿಯೊಬ್ರು ಅವರ ಫ್ಯಾಮಿಲಿಯವರು ಯಾರ್ಯಾರಿದ್ದಾರೆ ಅಂತ ಗೊತ್ತಿಲ್ಲ ಅಣ್ಣ, ಆದ್ರೆ ಅವ್ರು ಸಪೋರ್ಟ್ ಮಾಡಿದಾರಲ್ಲ ಪ್ರತಿಯೊಬ್ರಿಗೂ ನಾನು ನಿಜವಾಗ್ಲೂ ಚಿರಋಣಿ.
ಅಲ್ಲ,
ಗಿಲ್ಲಿ ಪರವಾಗಿ ನಾನು ನಿಮ್ಗೆ ತುಂಬಾ ಕೃತಜ್ಞತೆ ಸಲ್ಲಿಸ್ತೀನಿ ಅಣ್ಣ.
thank you, thank you brother. ನೀವು ಇವತ್ತೆಲ್ಲ ಬಂದಿದ್ದು.
ಸರ್, ಈ ಮೂಲಕ ಇನ್ನೊಂದು ಏನ್ ವಿಚಾರ ಅಂದ್ರೆ ಸರ್, ನಮ್ಮ RMC ಮಧು ಅವರು ಮುಂದೆ ಯಾವುದೇ ಒಂದು ಒಳ್ಳೆ ಕೆಲಸ ಕಾರ್ಯ ಏನೇ ಒಂದು ಕೈಗೊಂಡ್ರು ಕೂಡ ಅವರ ಬೆಂಬಲವಾಗಿ ನಾವು ಮಳವಳ್ಳಿ ತಾಲೂಕಿನಿಂದ ನಾವು ಖಂಡಿತ ನಾವು ಅವ್ರ ಬೆಂಬಲವಾಗಿ ಅವ್ರ ಸಪೋರ್ಟ್ ನಾವು ಇದ್ದೇ ಇರ್ತೀವಿ.
ಅವರು ಕೊಟ್ಟಿದ್ದಕ್ಕೆ ಡಬಲ್ ವಾಪಸ್ ಕೊಡ್ತೀವಿ, ಏನೇ ಮಾಡಿದ್ರು.
ಖಂಡಿತ ಖಂಡಿತ ಅವ್ರ ಸಪೋರ್ಟ್ ನಮ್ದು ಇದ್ದೇ ಇರುತ್ತೆ ಸರ್, ಖಂಡಿತ.
ಇಲ್ಲ ಅಣ್ಣ, ಅವ್ರ ಕೈ ಜೋಡಿಸ್ತೀವಿ. ಡಬಲ್ ತ್ರಿಬಲ್ ಅನ್ನೋ ಸರಿ ಹೋಗಲ್ಲ ಅಣ್ಣ. ಆದ್ರೆ ಅವ್ರಿಗೇನೇ ಮಾಡ್ಲಿ, ನಾನು ಪ್ರವೀಣ್ ಅಂತ ಅಣ್ಣ, ಪ್ರವೀಣ್ ಜಯರಾಮು ಅಂತ, ನಮ್ಮ ಮಂಜಣ್ಣವರು, ನಮ್ ದುನಿಯಾ ಮಂಜಣ್ಣವರು, ನಮ್ ಸಿದ್ದಣ್ಣವರು, ಯಾರೇ ಆಗಿರ್ಲಿ ಅಣ್ಣ, ಯಾವ್ದೇ ಕಾರ್ಯ ಇರ್ಲಿ, ನಮ್ ಕಡೆ ಆಗಿರ್ಲಿ ಅಥವಾ ಇವರು ರಾಮನಗರದಲ್ಲೇ ಮಾಡ್ಲಿ, ಏನೇ ಮಾಡ್ಲಿ, ಒಳ್ಳೆ ಕಾರ್ಯಗಳಿಗೆ ಪ್ರತಿಯೊಂದಕ್ಕೂ ನಮ್ ಸಪೋರ್ಟ್ ಇರುತ್ತೆ. ಡೇ 1 ಅವರು ಈ ತರ ಮಾಡ್ತಾ ಇದ್ದೀನಿ ಅಂದ್ರೆ ಅಲ್ಲಿ ನಾನಿರ್ತೀನಿ ಅಂತ ಈ ಮೂಲಕ ಸಿದ್ಧ ಇದು ಮಧು ಅಣ್ಣವ್ರಿಗೆ ಹೇಳ್ತಾ ಇದ್ದೀನಿ.
ಏನು KM ದೊಡ್ಡಿ, ಮದ್ದೂರು, ಮಳವಳ್ಳಿ, ದಡದಪುರ ಇಲ್ಲಿಂದ ಅಂತ ಬಂದಿರುವಂತ ನನ್ನೆಲ್ಲ ಅಣ್ಣ ತಮ್ಮದಿರಿಗೆ ನಾನು ಇಲ್ಲಿಂದ ಈ ನಾನು ಒಂದು ನಮಸ್ಕಾರ ತಿಳಿಸ್ತೀನಿ. ಯಾಕೆ ಅಂದ್ರೆ ನಾನೇನು ಸಾಧನೆ ಮಾಡಿದವನಲ್ಲ, ಆದ್ರೂ ನನ್ನನ್ನು ಗುರುತಿಸಿ ಇಲ್ಲಿ ಬಂದು ನನ್ಗೊಂದು ಗೌರವ ಸಲ್ಲಿಸಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯ ಧನ್ಯವಾದ. ಯಾಕೆ ಅಂದ್ರೆ ಅವ್ರು ಹೇಳ್ತಾರೆ, ನಿಮ್ಮ ತಾಳ್ಮೆನೆ ಕಾರಣ, ನೀವು ಇಷ್ಟೆಲ್ಲ ಮಾಡಕ್ಕೆ ನಿಮ್ಮ ತಾಳ್ಮೆನೆ ಕಾರಣ ಅಂತ. ಆದ್ರೆ ನನ್ನ ತಾಳ್ಮೆನ ನಾನು ಎಷ್ಟು ತಡ್ಕೊಂಡಿದ್ದೀನಿ ಅಂದ್ರೆ ಅದು ನನ್ನೊಬ್ಬರಿಗೆ ಮಾತ್ರ ಗೊತ್ತು. ಅದು ನನ್ನ ಮನೆಯವ್ರಿಗೆಲ್ಲ ನನ್ನ ಮೊದ್ಲಿಂದ ನೋಡಿದಂಥ ಸ್ನೇಹಿತರು ಗೊತ್ತೈತೆ ನಾನು ಎಷ್ಟು ತಾಳ್ಮೆಯವನು ಅಂತ.
ಅದು ಈ ತಾಳ್ಮೆನ ನಾನು ಹೆಂಗ ಅಳವಡಿಸ್ಕೊಂಡಿದೀನಿ ಅಂದ್ರೆ, ಈ ಗಿಲ್ಲಿ ಗೆಲ್ಲೋ ಕಾರಣ ಒಂದಾಗಿ ನನಗೆ ಅದೇ ಈಗ ಪ್ರಾಬ್ಲಮ್ ಆಗಿರೋದು. ಈಗ ನಾನು ನನ್ನ ವೈಯಕ್ತಿಕವಾಗಿ ನನ್ನ ಕೋಪ ರೋಷ ವೇಷ ಏನು ಹೊರಗಾಕಂಗಿಲ್ಲ. ಜನ ನನ್ನನ್ನು ಏನ್ ನೋಡಿದರೆ ಆ ತರ ನೋಡಕ್ ಇಷ್ಟಪಡ್ತಾರೆ. ಹೌದು, ಈಗ ಜನದ ಏನಾಗೈತೆ ಅಂದ್ರೆ, ಈಗ ನಾನು ನನ್ನಲ್ಲೇ ನಾನು ಕೆಲವು ಬದಲಾವಣೆ ಮಾಡ್ಕೊಬಿಟ್ಟಿದೀನಿ.
ಹ್ಮ್ ಹ್ಮ್
ಕೆಲವು ನನ್ನ ಹೊರಟಾಟ ರಫ್ ಅಂಡ್ ಟಫ್ ಮಾತುಗಳನ್ನೆಲ್ಲ ಬಿಟ್ಬಿಟ್ಟಿದೀನಿ ಇವಾಗ ಜನಕ್ಕೆ.
ಹ್ಮ್.
ಅವಾಗ ನರಸಿಂಹ ಆಗಿದ್ರು, ಇವಾಗ ಬುದ್ಧ ಆಗ್ಬಿಡ್ತವ್ರೆ.
ಹೌದು, ಈಗ ನಿಜವಾಗ್ಲೂ ಅವ್ರು ಕೊಟ್ಟಿರೋದು ಬುದ್ಧನ್ ತರ ತಾಳ್ಮೆಯಿಂದಿರು ಅಂತಾನೆ.
ಹೌದು ಸರ್, ತಾಳ್ಮೆಯಿಂದ ಇರು.
ಯಾಕೆಂದ್ರೆ ನಾವು
ಇದು ಯಾವ್ದೇ ಎಕ್ಸ್ಪೆಕ್ಟ್ ಇರ್ಲಿಲ್ಲ, ನಾನು ಅವ್ರಿಗೆ ಹೇಳಿಲ್ಲ.
ಇಲ್ಲ ಇಲ್ಲ ಇಲ್ಲ, ಪ್ರತಿ ಸಾರಿ ನನ್ನ ಹೆಂಡತಿ ಯಾವುದೇ ವಿಚಾರದಲ್ಲೂ ನನ್ಗೆ ಹೇಳ್ತಿದ್ ಮಾತು ಎಲ್ಲ ಸರಿ, ನಿಂದು ನೀನೊಂದ್ ಸ್ವಲ್ಪ ತಾಳ್ಮೆ ತನ್ಕೋ ಅಂತ.
ಹ್ಮ್ ಹ್ಮ್
ಅದನ್ನ ಕೇಳುವಾಗ ನನ್ಗೆ ಇವಳು ಹೇಳ್ತಾಳೆ ಏನ್ ತಾಳ್ಮೆ ತನ್ಕೋ ಅಂತ, ಏನ್ ನಮಗ್ ಗೊತ್ತು ಅಂತ. ಕೆಲವೊಬ್ರು ಕಾಮೆಂಟ್ ಹಾಕ್ಬೇಕಾದ್ರೆ ಸಿಕ್ಕಾಪಟ್ಟೆ ಕೋಪ ಬರೋದು.
ಹ್ಮ್.
ಸ್ಟಾರ್ಟಿಂಗ್ ಅಲ್ಲಿ ನಾನು ಮಾತಾಡಿದೀನಿ ಅವು ರಫ್ ಅಂಡ್ ಟಫ್ ಆಗಿ. ಸೊ ನೀ ಅಣ್ಣವ್ರಂತವ್ರು ಅಂತ ಹಿರೀಕರು ಒಂದಷ್ಟು ಜನ ಫೋನ್ ಮಾಡಿ ಮೆಸೇಜ್ ಮಾಡಿ, ಮಧು ನೀನು ಒಯ್ತಾರ ದಾರಿ ಕರೆಕ್ಟ್ ಆಗೈತೆ, ಆದ್ರೆ ಸ್ವಲ್ಪ ನಿನ್ನಲ್ಲಿ ಒಂದು ಕೆಲವು ಲೋಪದೋಪಗಳು ಸರಿ ಮಾಡ್ಕೋ, ಇದನ್ನ ತಿದ್ಕೋ, ಇನ್ನೂ ಮುಂದಕ್ಕೆ ಬತ್ತೀಯ, ನಿನ್ಗೆ ಇದು ಬೇಡ, ನಿನ್ಗೆಲ್ಲ ಇದು ಸೂಟ್ ಆಗಲ್ಲ ಅಂತ ಹೇಳಿ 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 ನಾನು ಪರ್ಫೆಕ್ಟ್ 100ಕ್ಕೀಗ ಒಂದು 70-80 ಭಾಗ ಈಗ ಬುದ್ಧನ್ ಥರನೇ ಆಗ್ಬಿಟ್ಟಿದ್ದೀನಿ ಇವಾಗ. ಈಗ ಯಾರಾದ್ರೂ ಕಲ್ಲಲ್ಲಿ ಹೊಡೆದ್ರು ಆಯ್ತಣ್ಣ ಅಂದ್ಬಿಟ್ಟು ಮುಂದಕ್ಕೆ ಹೋಯ್ತಾ ಇರ್ತೀನಿ, ನಾನು ಕೆಲಸದ ಕಡೆ ಗಮನ ಕೊಡ್ತಾ ಇರ್ತೀನಿ.
ಬುದ್ಧನ್ ಆಗ್ತಾ ಇದೆ. ತುಂಬಾ ವೈರಿಗಳವ್ರೆ ಅಂತೀರಿ, ಕಲ್ಲೋಡಿ ಶುರು ಮಾಡ್ಬಿಟ್ಟಾರ ನಿಮ್ಗೆ.
ಇಲ್ಲ ಇಲ್ಲ, ಯಾರು ಆ ಥರ ಇಲ್ಲ ಪಾಪ ಅವರೆಲ್ಲ.
ಅವರು ಪ್ರೀತಿಸ್ತಾವ್ರೆ ಈಗ.
ವೈರಿಗಳಲ್ಲ ಅಣ್ಣ,
ಇಲ್ಲ ಇಲ್ಲ ಇಲ್ಲ
ಹ್ಮ್
ಯಾರೇ ಒಬ್ರು ಕಲ್ಲು ಹೊಡಿತವ್ರೆ ಅಂದ್ರೆ ಅದನ್ನ ತಿತ್ಕೋ ಅಂತ ಹೇಳ್ತಾ ಇರೋದು ಒಂದು.
ಸರಿ, ಹೌದು ಹೌದು ಹೌದು
ಎರಡನೇದು ನಾವು ಮೇಲ್ ಹೋಗ್ತಾ ಇದೀವಿ ಅಂತ ಅವ್ರು ಹೇಳ್ತಾ ಇದಾರೆ.
ಹೌದು.
ಆ ತರ ಇರೋದು
ಇನ್ನೊಂದು ಏನಾಯ್ತು ಅಂದ್ರೆ, ನನ್ಗೆ ವೈರಿಗಳು ಅಂತ ಯಾರು ಇಲ್ಲ ಸರ್.
ಹ್ಮ್
ಒಂದಷ್ಟು ಜನ ಅವ್ರ ಸಪೋರ್ಟರ್ ಇದ್ರು, ಇವ್ರ ಸಪೋರ್ಟರ್ ಇದ್ರು.
ಹ್ಮ್.
ನನಗೆ ನೀವು ಇದುವರೆಗೂ ಹೇಳ್ಬೋದು, ಯಾರೋ ನನಗೆ ಥ್ರೆಡ್ ಕಾಲ್ಸ್ ಅದು ಬಂದಿದ್ದಿದ್ವು. ನನಗೊಂದು ಥ್ರೆಡ್ ಕಾಲ್ಸ್ ಇಲ್ಲ, ಒಂದು ಕೆಟ್ಟ ಕಮೆಂಟ್ ಇಲ್ಲ, ಒಂದು ಕೆಟ್ಟ ಮೆಸೇಜ್ ಇಲ್ಲ.
ಕೆಟ್ಟ ಕಮೆಂಟ್ಸ್ ಇಲ್ಲ.
ಕೆಲವೊಬ್ರು ಯಾರೋ ಒಬ್ರು ಮಾತಾಡ್ಕೋಬೋದು, ಯಾರೋ ಬೇಕು ಅಂತ ಯಾರೋ ಒಬ್ರು ಇದ್ದೇ ಇರ್ತಾರೆ, 10 ಜನದಲ್ಲಿ ಒಬ್ರು ಇಬ್ರು ಇರ್ತಾರೆ, ಅಂಥವ್ರು ಇರ್ತಾರೆ.
ಇರ್ಲೇಬೇಕು.
ಆದ್ರೆ ನನಗೆ 100ಕ್ಕೆ 99 ಭಾಗ ನನಗೆ ಪಾಸಿಟಿವ್ ಆಗಿ ಮಾತಾಡೋರೇನೆ. ನನ್ಗೆ ಇದುವರೆಗೂ ಒಂದು 100 ಫೋನ್ ಬರುತ್ತೆ ಡೈಲಿ, ಎಲ್ಲ ನಾನು ಮಾತಾಡ್ಸಕ್ಕೆ ಅಂತ ಮಾಡೋರೆ ಬಿಟ್ರೆ ಒಂದು ಏಟರ್ಸು ಇಲ್ಲ. ಎಲ್ಲ ಅಣ್ಣವ್ರಂತವ್ರ ಆಶೀರ್ವಾದನೇ ನನಗೆ ದಿನ ಸಿಕ್ಕೋದು.
ಹ್ಮ್.
ಸರ್, ಇವತ್ತು ಈ ಬುದ್ಧನ ಫೋಟೋವನ್ನೇ ಇವರಿಗೆ ನೆನಪಿನ ಕಾಣಿಕೆಗೆ ಕೊಡಲು ಒಂದು ಕಾರಣ ಏನು ಅಂದ್ರೆ, ನಮ್ಮ ಮಂಜಣ್ಣವ್ರು ಅಂದ್ರೆ ಏನಾರು ಒಂದು ನೆನಪಿಗಿರೋದು ಏನಾರು ಕೊಡಬೇಕಲ್ಲ, ಯಾವ ತರ ಕೊಡೋಣ ಏನು ಅಂದ್ರು.
ಖುಷಿ ಆಯ್ತು.
ಅಣ್ಣ ಯಾಕೋ ತುಂಬಾ ತಾಳ್ಮೆಯಿಂದ ಇದಾರೆ ಅವರು, ಆ ತಾಳ್ಮೆಗೆ ಒಂದು ಬೆಲೆ ಕಟ್ಟಬೇಕಲ್ಲ, ಏನ್ ಮಾಡೋದು ನಾವು ಅಂತ ಕೇಳ್ದು.
ಹ್ಮ್
ತಾಳ್ಮೆಗೆ ಪ್ರತಿರೂಪ ಯಾರು ಅಂದ್ರು, ಗೌತಮ ಬುದ್ಧನಪ್ಪ ಅಂದ್ರು.
ಹ್ಮ್ ಹ್ಮ್ ಹ್ಮ್.
ಸರಿ, ಅದನ್ನೇ ಒಂದು ಕಾಣಿಕೆ ಕೊಟ್ಬಿಡೋಣ ಬಿಡು ಇವತ್ತು ನೆನಪಾಗಿ ಅದನ್ನ.
ಇಲ್ಲ, ನಿಜವಾಗ್ಲೂ ನನಗೆ ಇಷ್ಟವಾದದ್ದೇ, ಯಾಕೆಂದ್ರೆ ನಾನು ಮನೇಲಿ ಇಟ್ಟಿದ್ದೀನಿ.
ಒಟ್ಟಲ್ಲಿ ಗಿಲ್ಲಿ ಸವಾಸ ಮಾಡಿ RMC Madhu ಅವರು ಬುದ್ಧ ಅವರು ಸರ್.
ಹಾಗಾಗಿ ಈ ತಾಳ್ಮೆಯ ಪ್ರತಿರೂಪ ಬುದ್ಧ. ಹಾಗಾಗಿ ಇದನ್ನ ಕೊಡೋಣ ಅಂತ ಬೆಳಗ್ಗೆ ನಾವು ಚರ್ಚೆ ಮಾಡಿ ನಾವು ಇವತ್ತು ಇದನ್ನ ಒಂದು ಶಾಶ್ವತವಾಗಿ ಇವ್ರ ಮನೇಲಿ ನೆಲೆಗೊಳ್ಬೇಕು
ಹ್ಮ್. ಅಂದ್ರೆ ನೋಡಿ, ಒಬ್ಬ ವ್ಯಕ್ತಿಲಿ ಯಾವ ತರ ಒಂದ್ ಬದಲಾವಣೆ, ಯಾರೋ ಒಬ್ಬ ಗಿಲ್ಲಿ ಅನ್ನೋ ಬಂದು ಗೆದ್ದು ಗಿಲ್ಲಿಗೋಸ್ಕರ ಇವ್ರ ಬದಲಾವಣೆ ಹೆಂಗೆ.
ಸರ್.
ಅವ್ರ ಮನೇಲಿ ಅವ್ರ ಮಿಸ್ಸಸ್ ಹೇಳ್ತಿರಂತೆ ಯಾವಾಗ್ಲೂ ಕೋಪ ತಾಪ ಕಡಿಮೆ ಮಾಡ್ಕೊಂತ. ಅವ್ರ ಮಿಸ್ಸಸ್ಗೆ ಅವ್ರ ತಾಯಿಗೆ ಅವ್ರಿಬ್ಬರಿಗೆ ಅನುಭವ ಆಗಿರುತ್ತೆ ಅವ್ರ ಕೋಪ ತಾಪ.
ಹೌದು,
ನಿಜ ನಿಜ.
ಖಂಡಿತ ಅವ್ರ ಅಕ್ಕವ್ರಿಗೆ ಆಗ್ಲೇ ಹೇಳಿದ್ದಾರೆ ಸರ್ ಅದ್ರ ಬಗ್ಗೆ.
ಅವ್ರಿಬ್ಬರನ್ನ ಮಾತಾಡ್ಸೋಣ ಮೊದ್ಲೀಗ, ಅವ್ರಿಗೆ ಎಷ್ಟು ಅನುಭವ ಆಗುತ್ತೆ.
ಸರ್, ಗಿಲ್ಲಿ ಇವತ್ತು ಎಷ್ಟು ಜನಕ್ಕೆ ಪರಿಚಿತರಾದ್ರೆ ಏನೋ ಅದು ನಮಗ್ ಗೊತ್ತಿಲ್ಲ ಸರ್.
ಹ್ಮ್
ಗಿಲ್ಲಿಯಿಂದ ಇವತ್ತು ನಮ್ಗೆ RMC ಮಧು ಅವರು ಒಂದು ಅಣ್ಣ ತಮ್ಮದಿರ ಬಾಂಧವ್ಯ ತರ.
ಗಿಲ್ಲಿಯಿಂದ ಇಡೀ ಕರ್ನಾಟಕಕ್ಕೆ RMC Madhu.
RMC Madhu.
ಆಮೇಲೆ ಈ ಮಧುವರು ಇಲ್ಲಿಂದ ಮಧುವರು ಒಬ್ರಿಗೆ ಇಲ್ಲ ಸರ್.
But ನಮ್ಗೆ ಈಗ
ನಮ್ ತಾಲೂಕ್ನವ್ರು, ನಮ್ ಜಿಲ್ಲೆಯವರೆಲ್ಲ ಹೇಳ್ತಿದ್ರು ನಮಗ್ ನೋಡಿದ್ರೆ ಗಿಲ್ಲಿ ಪರಿಚಯ ಅಂತ ಬಿಟ್ಟ ಮಳವಳ್ಳಿ ತಾಲೂಕೆ, ಮಂಡ್ಯ ಜಿಲ್ಲೆಗೆ ನೀವೆಲ್ಲ ಮಾತ್ರ ಆಗ್ಬಿಡ್ರಿಕಪ್ಪ.
ಮಧು.
ಅದಂತ ಸತ್ಯ.
ಇವತ್ತು ನಮ್ಮ ಈ ಒಂದು ಬಾಂಧವ್ಯ ಇದೆಯಲ್ಲ ಸರ್, ಈ ಅಣ್ಣ ತಮ್ಮಂದಿರ ಸ್ನೇಹ ಇದೆಲ್ಲ ನಮಗೆ ಕೊನೆವರೆಗೂ ಇದನ್ನ ಹೀಗೆ ಉಳಿಸ್ಕೋಬೇಕು, ನಾವ್ ಹೀಗೆ ಇರ್ತೀವಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಾನು ವಾಗ್ದಾನ ಮಾಡ್ತೀನಿ ಸರ್.